ವೀಕ್ಷಕರೇ, PAN card PAN card PAN card ಈ ಪಾನ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಸೊ ಈ ವಿಡಿಯೋ ಮೇಲೆ ನೀವು ಆಲ್ರೆಡಿ ಕ್ಲಿಕ್ ಮಾಡಿಬಿಟ್ಟಿದ್ದೀರಾ, ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ವೀಕ್ಷಕರೇ, ಪಾನ್ ಕಾರ್ಡ್ ಇವತ್ತು ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಪಾನ್ ಕಾರ್ಡ್ ಇಲ್ಲದಿದ್ದರೆ ಯಾವುದೇ ಕೆಲಸ ನಡೆಯೋದಿಲ್ಲ. ಬಹಳ ಬಹಳ ಇಂಪಾರ್ಟೆಂಟ್ ಮಹತ್ವಪೂರ್ಣವಾದಂತಹ ಒಂದು ಕಾರ್ಡ್ ಅಂತಂದರೆ ಅದು ಪಾನ್ ಕಾರ್ಡ್ ಆಗಿದೆ. ಈ ಪಾನ್ ಕಾರ್ಡ್ ಇಲ್ಲದಿದ್ದರೆ ಯಾವುದೇ ಒಂದು ದೊಡ್ಡ ಹಣಕಾಸಿನ ಕೆಲಸ ಸುಲಭವಾಗಿ ನಡೆಯೋದಿಲ್ಲ. ಅದಷ್ಟೇ ಅಲ್ಲದೆ ಇತ್ತೀಚೆಗೆ ಸಣ್ಣ ಸಣ್ಣ ಹಣಕಾಸಿನ ಕೆಲಸ ಮಾಡಬೇಕಂತಂದ್ರೂ ಕೂಡ ಕೆಲವೊಂದು ಬ್ಯಾಂಕುಗಳು ಕೇಳ್ತವೆ ಈ ಪಾನ್ ಕಾರ್ಡನ್ನು. ಆದರೆ ಈ ಪಾನ್ ಕಾರ್ಡಲ್ಲಿ ಕೇಂದ್ರ ಸರ್ಕಾರದಿಂದ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಮುಖ ಮಾಹಿತಿ ಬಂದಿದೆ. ಅದೇನಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ, ತಡ ಮಾಡೋದು ಬೇಡ ವೀಕ್ಷಕರೇ. ಈ ವಿಡಿಯೋನ ಇವಾಗಲೇ ಸ್ಟಾರ್ಟ್ ಮಾಡ್ತಾನೆ ನೋಡಿ. ಪಾನ್ ಕಾರ್ಡ್ ಬಗ್ಗೆ ಕಳೆದ ಎರಡು ದಿನಗಳಿಂದ ಕೂಡ ಬಹಳ ಚರ್ಚೆ ನಡೆಯುತ್ತಿದೆ. ಯಾಕಂದರೆ ಕೇಂದ್ರ ಸರ್ಕಾರದ ದೊಡ್ಡ ಕೆಲಸಕ್ಕೆ ಕೈ ಹಾಕಿದೆ. ಇಲ್ಲಿ ಕೇಂದ್ರ ಸರ್ಕಾರ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದೆ. ಪಾನ್ ಕಾರ್ಡ್ ಇಲ್ಲಿ ಚೇಂಜ್ ಮಾಡಲು ಮುಂದಾಗಿದೆ. ನೋಡಿ, ನಿಮ್ಮ ಪಾನ್ ಕಾರ್ಡನ್ನು ಚೇಂಜ್ ಮಾಡಲು ಮುಂದಾಗಿದೆ ಈ ಕೇಂದ್ರ ಸರ್ಕಾರ. ಇಲ್ಲಿ ಬರೋಬ್ಬರಿ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಒಂದು ಚರ್ಚೆಗೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಮತ್ತು ಎಲ್ಲರೂ ಕೂಡ ಪಾನ್ ಕಾರ್ಡ್ ಅನ್ನು ಚೇಂಜ್ ಮಾಡಬೇಕಾಗುತ್ತೆ. ನೋಡಿ, ನಿಮ್ಮ ಬಳಿ ಏನಾದರೂ ಪಾನ್ ಕಾರ್ಡ್ ಇತ್ತು ಅಂತಂದರೆ ನೀವು ಅದನ್ನು ಚೇಂಜ್ ಮಾಡಬೇಕಂತೆ. ಇಲ್ಲಿ ಎನ್ ಯು ಧಾರ್ಡ್ ಚೇಂಜ್ ಆಗುತ್ತಾ ಅಂತ ನೋಡಿದ್ದಾರೆ. ಹೌದು, ಏನಿದು ಪಾನ್ ಕಾರ್ಡ್ ಚೇಂಜ್ ಆಗುತ್ತಾ ಅಂತ ನೋಡಿದ್ರೆ, ಹೊಸ ಪಾನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾಗುತ್ತಾ ಇರುವ ಪಾನ್ ಕಾರ್ಡ್ ಏನೆಲ್ಲ ಆಗುತ್ತೆ ಅಂತ ನೋಡಿದ್ರೆ, ದುಡ್ಡು ನಿಮ್ಮ ಕೈಯಿಂದ ಖರ್ಚು ಆಗುತ್ತಾ ಈ ಹೊಸ ಪಾನ್ ಕಾರ್ಡ್ ತೆಗೆದುಕೊಳ್ಳಲು ಅಥವಾ ಫ್ರೀ ಇರುತ್ತಾ ಎಂದು ನಾವು ನಿಮಗೆ ತಿಳಿಸ್ತೇವೆ. ಈ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ ಬಹಳ ಪ್ರಮುಖವಾದಂತಹ ವರದಿ ಇರುತ್ತೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ನಿಮ್ಮ ಬಳಿ ಏನಾದರೂ ಪಾನ್ ಕಾರ್ಡ್ ಇತ್ತು ಅಂತಂದರೆ ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಲೇಬೇಕು. ಓಕೆ, ಬನ್ನಿ ಇವಾಗ ನೀವು ಬಂದಿರುವಂತಹ ಎಲ್ಲ ಪ್ರಮುಖ ಇಂಪಾರ್ಟೆಂಟ್ ಅಪ್ಡೇಟ್ಗಳನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ಬೆಲ್ ಐಕಾನ್ ಕಾಣುತ್ತೆ, ಅದನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಾನ್ ಕಾರ್ಡ್ನಲ್ಲಿ ಸರ್ಕಾರ ಏನೇನು ಚೇಂಜ್ ಮಾಡುವುದಕ್ಕೆ ಹೊರಟಿದೆ ಎಂದು ತಿಳಿದುಕೊಳ್ಳೋಣ. ನೋಡಿ, ಈ ವಿಡಿಯೋನ ಲೈಕ್ ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ತಪ್ಪದೆ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ಇಲ್ಲಿ ನಿಮ್ಮ ಒಂದು ಲೈಕಿಂದನೇ ನಾವು ಒಂದು ಮೋಟಿವೇಶ್ನಲ್ ಆಗೋದು, ಹಾಗಾಗಿ ನಾನು ನಿಮಗೆ ಹೇಳೋದು. ಓಕೆ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, ಸರ್ಕಾರ ಯಾಕೆ ಈ ಕೆಲಸಕ್ಕೆ ಕೈ ಹಾಕಿದೆ ಅಂತ ನೋಡಿದ್ರೆ ಇಲ್ಲಿ ಏನಂತಂದರೆ ಅದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ಪಾನ್ ಕಾರ್ಡ್ ಎಂದರೆ ಏನೆಂದು ತಿಳಿದುಕೊಳ್ಳೋಣ. ನೋಡಿ, ಪಾನ್ ಕಾರ್ಡ್ ಎಂದರೆ ಸಂಖ್ಯೆ ಇಲ್ಲಿ ಎಷ್ಟಿರುತ್ತೆ ಅಂತಂದರೆ ಅದರ ಮೇಲೆ ಒಂದು ಸಂಖ್ಯೆ ಇರುತ್ತೆ ಮತ್ತು ಅದರ ಮೇಲೆ ಒಂದು ನಂಬರ್ ಇರುತ್ತೆ. ನಂಬರು ಸಂಖ್ಯೆ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ. ಅಂತಂದರೆ ಅದು ನಿಮ್ಮ ಒಂದು ಆಧಾರ್ ಕಾರ್ಡ್ ಮುಖಾಂತರ ಯಾವ ರೀತಿ ಒಂದು ಆಧಾರ್ ಕಾರ್ಡ್ ನಂಬರ್ ಇರುತ್ತಲ್ಲ, ಸೊ ಅದೇ ರೀತಿ ನಿಮ್ಮ ಪಾನ್ ಕಾರ್ಡ್ ನಂಬರ್ ಆಗಿರುತ್ತೆ. ಇದು ಭಾರತದ ಆದಾಯ ತೆರಿಗೆ ಇಲಾಖೆ ಅಂತಂದರೆ ಈ ನಂಬರನ್ನು ಕೊಡ್ತಾರೆ. ಅವರೇ ಒಂದು ಜಾರಿಗೊಳಿಸಿರುವಂತಹ ಒಂದು ಪಾನ್ ಕಾರ್ಡ್ ಇದಾಗಿದೆ. ಮತ್ತು ಲ್ಯಾಮಿನೇಟ್ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಫ್ರಿಸ್ಟ್ ಮಾಡಿ ಕೊಡಿ ಅಂತಂದರೆ ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಸೇಮ್ ಆಧಾರ್ ಕಾರ್ಡ್ ಇರುತ್ತಲ್ಲ, ಸೊ ಅದೇ ರೀತಿ ನಿಮ್ಗೆ ಇರುತ್ತೆ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆದರೆ ಈ ಪ್ಯಾನ್ ಕಾರ್ಡ್ನಲ್ಲಿ ಪ್ಯಾನ್ ಅನ್ನು ಪ್ಯಾನ್ ಎಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತಂದರೆ ಪಾನ್ ಕಾರ್ಡ್ ಫುಲ್ ನೇಮ್ ಏನಂತಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ ಹೇಳ್ತಾರೆ. ಒಂದು ಸರಿ ಅಪ್ಲೈ ಮಾಡಿ ಪಡೆದುಕೊಂಡರೆ ಲೈಫ್ ಲಾಂಗ್ ನಿಮ್ಮ ಜೀವನದಲ್ಲಿ ಇರುವಂತಹ ನಂಬರ್ ಇದಾಗಿದೆ. ಒಬ್ಬ ವ್ಯಕ್ತಿ ಹಲವಾರು ಬ್ಯಾಂಕ್ ಅಕೌಂಟ್ಗಳನ್ನು ಮಾಡಿಸಿಕೊಂಡು ಇಲ್ಲಿ ದೊಡ್ಡ ದೊಡ್ಡ ವ್ಯವಹಾರಗಳನ್ನು ನಡೆಸುತ್ತಿರುತ್ತಾರೆ. ದುಡ್ಡು ಇಲ್ಲದೆ ಹೋಯಿತು, ಇಲ್ಲದೆ ಇದ್ದಿದ್ದರೂ ಕೂಡ ಹೋಯಿತು ಎಂಬುದು ಸಹ ಗೊತ್ತಾಗೋದಿಲ್ಲ. ಎಲ್ಲಿ ಹೋಯಿತು ಎಲ್ಲಿ ಬಂತು ಅದು ಗೊತ್ತಾಗೋದಿಲ್ಲ. ಅದಕ್ಕೆ ತೆರಿಗೆ ಕಟ್ಟುತ್ತಿರೋ ಅಲ್ಲಿ ಈ ಒಂದು ಪಾನ್ ಕಾರ್ಡ್ ತುಂಬಾ ಪ್ರಮುಖವಾಗಿರುತ್ತೆ. ಅದಕ್ಕೆ ಸರ್ಕಾರ ಪಾನ್ ಕಾರ್ಡನ್ನು ಇಲ್ಲಿ ಕೈಗೊಂಡಿದೆ. ಇಲ್ಲಿ ಒಬ್ಬ ವ್ಯಕ್ತಿ ಎಷ್ಟೇ ದುಡ್ಡಿನ ವ್ಯವಹಾರ ಮಾಡಿದರೂ ಕೂಡ ಪಾನ್ ಕಾರ್ಡ್ನಲ್ಲಿ ಒಂದು ಪೂರ್ತಿಯಾದ ಮಾಹಿತಿ ಇರುತ್ತದೆ. ಭಾರತದಲ್ಲಿ ಎಪ್ಪತ್ತೆಂಟು ಕೋಟಿ ಜನರ ಕಡೆ ಈ ಒಂದು ಪಾನ್ ಕಾರ್ಡ್ ಇದೆ ಅಂತೆ. ನೋಡಿ, ಇಲ್ಲಿ ಅರ್ಧಕ್ಕೆ ಅರ್ಧ ಜನರಲ್ಲಿ ಅಂತಂದರೆ ಹೆಚ್ಚು ಕಡಿಮೆ ಮುಕ್ಕಾಲು ಪರ್ಸೆಂಟ್ ಅಂದರೂ ಕೂಡ ಏನು ಇಲ್ಲಿ ತಪ್ಪಾಗೋದಿಲ್ಲ. ಇಲ್ಲಿ ಎಪ್ಪತ್ತೆಂಟು ಕೋಟಿ ಜನರಲ್ಲಿ ಈ ಪಾನ್ ಕಾರ್ಡ್ ಇದೆ ಅಂತೆ ಭಾರತದಲ್ಲಿ, ನಮ್ಮ ದೇಶದಲ್ಲಿ. ಮತ್ತು Modi cabinet PAN two point O project approved ಕೊಟ್ಟಿದೆ ಅಂತ ಹೇಳ್ಬೋದು. ಈ ಮೋದಿ ಕ್ಯಾಬಿನೆಟ್ ಅನ್ನೋದು ಪಾನ್ ಕಾರ್ಡ್ ಟೂ ಪಾಯಿಂಟ್ ಓಗೆ ಪ್ರಾಜೆಕ್ಟ್ ಅಪ್ರೂವ್ಡ್ ಕೊಟ್ಟಿದೆ. ಕೇಂದ್ರ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರು ಇದನ್ನು ಅನೌನ್ಸ್ ಮಾಡಿದ ಅನೌನ್ಸ್ ಮಾಡಿದ್ದಾರೆ. ಪಾನ್ ಕಾರ್ಡ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಕ್ಯೂ ಆರ್ ಕೋಡನ್ನು ಮೊದಲ ಬಾರಿಗೆ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಇವಾಗ ಪ್ರತಿಯೊಂದರಲ್ಲಿಯೂ ಕೂಡ ಕ್ಯೂ ಆರ್ ಕೋಡ್ ಬಹಳ ಬಳಕೆ ಆಗುತ್ತಿದೆ. ಪ್ರತಿಯೊಂದು ಹೋಟೆಲ್, ಅಂಗಡಿ ಹಾಗೆ ಹಲವಾರು ಥರದಲ್ಲಿ ಇಲ್ಲಿ ಬಳಕೆಯಾಗುತ್ತಿದೆ. ಇದು ಲೈಫ್ ಸ್ಟೈಲ್ ಆಗಿ ಹೋಗಿದೆ. ಪಾನ್ ಕಾರ್ಡ್ನಲ್ಲಿ ಕೂಡ ಕ್ಯೂ ಆರ್ ಕೋಡನ್ನು ಹಾಕಲು ಇಲ್ಲಿ ಮುಂದಾಗಿದೆ ನಮ್ಮ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರ. ಪಾನ್ ಕಾರ್ಡ್ ಬಳಸಿ ಯಾವುದಾದರೂ ನೀವು ಇದನ್ನು ಮಾಡಬೇಕು ಮಾಡಬಹುದು. ಅಂದರೆ ಕ್ಯೂ ಆರ್ ಕೋಡ್ ಕೋಡನ್ನು ಸ್ಕ್ಯಾನ್ ಮಾಡಿದರೆ ಸಾಕು, ಡೀಟೇಲ್ಸ್ ಸಿಗುತ್ತೆ. ಎರಡು ಸಾವಿರದ ಹದಿನೇಳರ ಮೇಲೆ ಪಾನ್ ಕಾರ್ಡ್ಗೆ ಅಪ್ಲೈ ಮಾಡುತ್ತಾರೆ, ಅವರಿಗೆ ಕ್ಯೂ ಆರ್ ಕೋಡ್ ಬರುತ್ತೆ. ನೋಡಿ, ನೀವೇನಾದರೂ ಎರಡು ಸಾವಿರದ ಹದಿನೇಳರ ಮೇಲೆ ಇದಕ್ಕೆ ನೀವು ಅಪ್ಲೈ ಮಾಡಿದ್ರಿ ಅಂತಂದರೆ ನಿಮಗೆ ಸಿಗುತ್ತೆ ಈ ಕ್ಯೂ ಆರ್ ಕೋಡು. ಮತ್ತು ಎರಡು ಸಾವಿರದ ಹದಿನೇಳರಕ್ಕಿಂತ ಒಳಗೆ ನೀವೇನಾದರೂ ಅಪ್ಲೈ ಮಾಡಿದ್ರಿ ಅಂದರೆ ನಿಮಗೂ ಕೂಡ ಸಿಗುತ್ತೆ, ಆದರೆ ನೀವು ಮತ್ತೊಮ್ಮೆ ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಮತ್ತು ಎಪ್ಪತ್ತೆಂಟು ಕೋಟಿ ಜನರಿಗೆ ಎಕ್ಸ್ಚೇಂಜ್ ಮಾಡೋಕ್ಕೆ ಸರ್ಕಾರ ಪ್ಲ್ಯಾನ್ ಮಾಡಿದೆ. ಪ್ರತಿಯೊಬ್ಬರು ಕೂಡ ಅಪ್ಗ್ರೇಡ್ ಮಾಡಿಕೊಳ್ಳಿ ಅಂತಲೇ ಹೇಳಬಹುದು. ಅದಂದರೆ ನಿಮ್ಮ ಪಾನ್ ಕಾರ್ಡನ್ನು ನೆಕ್ಸ್ಟ್ ಲೆವೆಲ್ಗೆ ತಂದೊಯ್ಯುವಂತಹ ಒಂದು ಕೆಲಸವನ್ನು ಈ ಮೋದಿ ಸರ್ಕಾರ ಮಾಡ್ತಾ ಇರುವಂಥದ್ದು. ಇದರ ಅರ್ಥ ಹೊಸ ಕಾರ್ಡನ್ನು ತೆಗೆದುಕೊಳ್ಳಬೇಕು ಅಂತೇನೂ ಇಲ್ಲ. ಇಲ್ಲಿ ಇರುವ ಪಾನ್ ಕಾರ್ಡ್ ಕೂಡ ಕ್ಯೂ ಆರ್ ಕೋಡ್ ಇರುವ ಪಾನ್ ಕಾರ್ಡ್ ಪಡೆದುಕೊಳ್ಳಬಹುದು. ಅಂತಂದರೆ ನೀವು ಕ್ಯೂ ಆರ್ ಕೋಡ್ ಬರಬೇಕು ಅಂತಂದರೆ ಹೊಸ ಪಾನ್ ಕಾರ್ಡ್ ತಗೋಬೇಕಂತ ಏನೂ ಇರೋದಿಲ್ಲ. ಜಸ್ಟ್ ನಾರ್ಮಲ್ ಪಾನ್ ಕಾರ್ಡ್ ಇರುತ್ತಲ್ಲ, ಅದರಲ್ಲಿನೇ ಕ್ಯೂ ಆರ್ ಕೋಡನ್ನು ನೀವು ಪಡಿಬಹುದು. ಪಾನ್ ಕಾರ್ಡ್ ನಂಬರ್ ಚೇಂಜ್ ಆಗಲ್ಲ, ಅದೇ ನಂಬರ್ ಇರುತ್ತದೆ ಅಂತಲೂ ಕೂಡ ಇವರು ತಿಳಿಸಿರುವಂಥದ್ದು ಸ್ನೇಹಿತರೆ. ಮತ್ತು ಎಕ್ಸ್ಚೇಂಜ್ ಮಾಡುವುದು ಹೇಗೆ, ಅದಕ್ಕೆ ಹಣ ಖರ್ಚು ಆಗುತ್ತಾ, ಎಲ್ಲಿ ಪಡೆದುಕೊಳ್ಬೇಕು ಅಂತ ನೋಡೋದಾದ್ರೆ ಇಲ್ಲಿ ಅದನ್ನು ಕೂಡ ನಾವು ನಿಮಗೆ ತಿಳಿಸಿಕೊಡ್ತೇವೆ. ಅಂತಂದರೆ ಇವಾಗ ಈ ಪಾನ್ ಕಾರ್ಡಲ್ಲಿ ಕ್ಯೂ ಆರ್ ಕೋಡ್ ಬರುತ್ತೆ, ಅದನ್ನು ನಾವು ಎಲ್ಲಿ ತಗೋಬೇಕು, ಪಾನ್ ಕಾರ್ಡನ್ನು ಎಕ್ಸ್ಚೇಂಜ್ ಮಾಡಬೇಕಾ, ಇದಕ್ಕೆ ಅಮೌಂಟ್ ಕಟ್ಟಬೇಕಾ, ಎಲ್ಲಿ ನಾವು ಇದನ್ನು ಪರ್ಚೇಸ್ ಮಾಡಬೇಕು, ಇದಕ್ಕೆ ಆನ್ಲೈನಲ್ಲಿ ತಗೊಳ್ಬೇಕಾ, ಆಫ್ಲೈನ್ ತಗೊಳ್ಬೇಕಾ ಅಂತ ಕೇಳೋರಿಗೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಎಕ್ಸ್ಚೇಂಜ್ ಎಲ್ಲಿ ತಗೊಳ್ಬೇಕು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಈ ವಿಡಿಯೋನ ಯಾರ್ಯಾರು ಲೈಕ್ ಮಾಡಿದಿರೋ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಯಾರಿನ್ನೂ ಲೈಕ್ ಮಾಡ್ಕೊಂಡಿಲ್ಲ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ. ಇಲ್ಲಿ ಎಷ್ಟು ದಿನ ಬೇಕು ಎಂಬುದು ಸರ್ಕಾರ ಇನ್ನೂ ತಿಳಿಸಿಲ್ಲ. ಅಂದರೆ ಎಕ್ಸ್ಚೇಂಜ್ ಮಾಡಿಕೊಳ್ಳಲು ಎಷ್ಟು ದಿನ ಬೇಕಾಗ್ತದೆ ಅನ್ನೋದನ್ನು ಇಲ್ಲಿ ಸರ್ಕಾರ ಇನ್ನೂ ಕೂಡ ತಿಳಿಸಿಲ್ಲ. ಆನ್ಲೈನ್ ಅಲ್ಲಿ ಮಾಡಬೇಕಾಗುತ್ತದೆ ಎಂದು ಮಾತ್ರ ಹೇಳಿದ್ದಾರೆ. ಅಂತಂದರೆ ನೋಡಿ, ನಾನು ಹೇಳಿದೆ ನಿಮಗೆ ಆನ್ಲೈನಲ್ಲಿ ಇರುತ್ತಾ ಇದು ಆಫ್ಲೈನಲ್ಲಿ ಇರುತ್ತಾ ಅಂತ ನೋಡಿದ್ರೆ ನೋಡಿ ಸ್ನೇಹಿತರೆ, ಇದು ಆನ್ಲೈನಲ್ಲಿ ಮಾಡುವಂತಹ ಒಂದು ಕೆಲಸ ಇದಾಗಿರುತ್ತೆ. ನಿಮ್ಮ ದುಡ್ಡು ಖರ್ಚು ಆಗುವುದಿಲ್ಲ, ಸರ್ಕಾರವೇ ದುಡ್ಡು ಖರ್ಚು ಮಾಡುತ್ತದೆ. ಫ್ರೀಯಾಗಿ ನೀಡುವ ನೀಡ್ತಾ ಇದೆ ಈ ಪಾನ್ ಕಾರ್ಡನ್ನು. ಸೊ ನೀವು ಇದನ್ನು ತಿ ಪಡೆದುಕೊಳ್ಬಹುದು. ಮತ್ತು ಇದು ಒಂದು ಪ್ರೊಸೆಸ್ಸನ್ನು ಬಗ್ಗೆ ಮಾಹಿತಿ ಸರ್ಕಾರ ನೀಡಿದೆ ಅಥವಾ ನೀಡಿಲ್ಲ ಅಂತ ನೋಡಿದ್ರೆ, ಅಂದರೆ ಮಾಹಿತಿ ಸಿಕ್ಕರೆ ನಾವು ನಿಮಗೆ ತಿಳಿಸ್ತೇವೆ. ಆದರೆ ಪಾನ್ ಕಾರ್ಡನ್ನು ಎಲ್ಲರೂ ಅಪ್ಗ್ರೇಡ್ ಎಲ್ಲರೂ ಮಾಡಿಸಿಕೊಳ್ಬೇಕು ಅಂತ ಹೇಳಿದ್ದಾರೆ. ಸರ್ಕಾರ ಪಾನ್ ಕಾರ್ಡನ್ನು ಯಾಕೆ ಇಲ್ಲಿ ಚೇಂಜ್ ಮಾಡ್ತಾ ಇದೆ ಅಂತಂದರೆ ಯಾಕೆ ಈ ಅಪ್ಗ್ರೇಡ್ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಮುಖ್ಯವಾಗಿ ಇನ್ಕಮ್ ಟ್ಯಾಕ್ಸ್ ಕಬಲು ಸುಲಭ ಮಾಡುವುದು ಅಂತಂದರೆ ಇನ್ಕಮ್ ಟ್ಯಾಕ್ಸ್ಗೆ ಇದು ಸುಲಭವಾಗುತ್ತೆ ಒಂದು ಕ್ಯೂ ಆರ್ ಕೋಡ್ ಇದ್ದರೆ ಅನ್ನುವಂತಹ ಒಂದು ಯೋಜನೆಯನ್ನು ಇಟ್ಕೊಂಡು ಇವರು ಈ ರೀತಿ ಮಾಡ್ತಾ ಇರುವಂಥದ್ದು. ಮತ್ತು ನಮ್ಮ ದೇಶದಲ್ಲಿ ಆದಾಯ ತೆರಿಗೆ ಕಟ್ಟುವ ಸಂಖ್ಯೆ ಬಹಳ ಕಡಿಮೆ ಇದೆ. ಅದರ ಉದ್ದೇಶ ಸರ್ಕಾರ ಅದು ಅಂತಂದರೆ ಇವಾಗ ಏನು ಆದಾಯವನ್ನು ಕಟ್ತಾ ಇದ್ದಾರಲ್ಲ, ಸೊ ಅದರ ಒಂದು ಜನರ ಸಂಖ್ಯೆ ತುಂಬಾ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಆದಾಯ ತೆರಿಗೆ ಕಟ್ಟುವವರ ಸಂಖ್ಯೆ ಬಹಳ ಕಡಿಮೆ ಇದೆ. ಆ ಒಂದು ಉದ್ದೇಶದಿಂದ ಸರ್ಕಾರವು ಇಲ್ಲಿ ಇದನ್ನು ಮಾಡಲು ಮುಂದಾಗಿದ್ದು, ಅಂತಂದರೆ ಆದಾಯ ತೆರಿಗೆ ಕಟ್ಟುವ ಸಂಖ್ಯೆ ಜಾಸ್ತಿ ಬಡು ಇಲ್ಲಿ ಮಾಡುವುದಾಗಿ ಈ ಒಂದು ಉದ್ದೇಶದಿಂದ ಈ ಒಂದು ಪಾನನ್ನು ಅಂತಂದರೆ ಪಾನ್ ಕಾರ್ಡನ್ನು ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಸುಲಭವಾ ಸುಲಭವಾಗಲಿ ಅಂತಂದರೆ ಈ ಎಲ್ಲ ಕೆಲಸನೂ ಕೂಡ ಇನ್ಕಮ್ ಟ್ಯಾಕ್ಸಿಂದ ಆಗುವಂತಹ ಎಲ್ಲ ಕೆಲಸಗಳು ಕೂಡ ತುಂಬ ಸುಲಭವಾಗಿ ಆಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು, ಯೋಜನೆ ಅಂತಂದರೂ ತಪ್ಪಾಗೋದಿಲ್ಲ, ಈ ಒಂದು ಯೋಜನೆ ಮೋದಿ ಒಂದು ಕ್ಯಾಬಿನೆಟ್ ಟೂ ಪಾಯಿಂಟ್ ಓ ಇಲ್ಲೂ ಕೂಡ ಇದು ಅಪ್ರೂವಲ್ ಸಿಕ್ಕಿದೆ. ಹಾಗಾಗಿ ನಿಮಗೆ ತಡ ಆಗೋದಿಲ್ಲ. ನಿಮ್ಮ ಪಾನ್ ಕಾರ್ಡ್ಗಳು ಏನಿರ್ತಾವೆಲ್ಲ ನೀವು ಅದನ್ನು ಎಲ್ಲವನ್ನು ಕೂಡ ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಸಂಪೂರ್ಣವಾಗಿ ಫ್ರೀ ಮಾಡಿಕೊಡ್ತಾರೆ. ಇದಕ್ಕೆ ಸರ್ಕಾರನೇ ತಿಳಿಸಿದೆ, ನೀವು ಎಲ್ಲೂ ಕೂಡ ಒಂದು ರೂಪಾಯಿ ಹಣವನ್ನು ಕೂಡ ಪೇ ಮಾಡುವಂತಹ ಅವಶ್ಯಕತೆ ಇಲ್ಲ, ನೀವು ಆನ್ಲೈನ್ನಲ್ಲಿನೇ ಇದನ್ನು ತಗೊಳ್ಬಹುದು ಅಂತ ಆಲ್ರೆಡಿ ಇದಾಗಲೇ ಸರ್ಕಾರ ಈ ಮಾಹಿತಿಯನ್ನು ತಿಳಿಸಿಕೊಟ್ಟಿದೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಮ ಪಾನ್ ಕಾರ್ಡ್ಗೆ ಹೆಲ್ಪ್ಫುಲ್ ಆಗುವಂತಹ ಒಂದು ವಿಡಿಯೋ. ನೋಡಿ, ನಾವು ಕೂಡ ಈ ವಿಡಿಯೋನ ತುಂಬಾ ರಿಸರ್ಚ್ ಮಾಡಿಬಿಟ್ಟು ಮಾಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ತಪ್ಪದೆ thanks ಅಂತ ನಮಗೆ ಕಾಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಮಾಡಿ. Thank you for watching. Have a nice day.